ಎಲ್ಲರಿಗೂ ನಮಸ್ಕಾರ. Spardha Kannada ಚಾನೆಲ್ಗೆ ಸ್ವಾಗತ. ಕನ್ನಡ ವ್ಯಾಕರಣಗಳಲ್ಲಿ ಅಲಂಕಾರಗಳಲ್ಲಿ ಅರ್ಥಾಂತರ ಅಲಂಕಾರಗಳಲ್ಲಿ ಏಳನೇ ಒಂದು ದೀಪಕ ಅಲಂಕಾರ. ಇದರ ಒಂದು ಲಕ್ಷಣ ಹೇಗಿದೆ ನೋಡಿ. ಪ್ರಸ್ತುತ ಮತ್ತು ಅಪ್ರಸ್ತುತಗಳಲ್ಲಿ ಒಂದೇ ಧರ್ಮ ಇದೆ ಎಂದು ಹೇಳುವುದೇ ದೀಪಕ ಅಲಂಕಾರ. ಇನ್ನೊಂದು ಲಕ್ಷಣ, ಉಪಮೇಯ ಮತ್ತು ಉಪಮಾನಗಳಲ್ಲಿ ಒಂದೇ ಧರ್ಮ ಇದೆಯೆಂದು ಹೇಳುವುದೇ ದೀಪಕ ಅಲಂಕಾರ. ದೀಪಕ ಅಲಂಕಾರವು ಹೊಸ್ತಿಲ ಮೇಲೆ ಇಟ್ಟ ದೀಪದಂತೆ ಮನೆಯ ಒಳಗೂ ಇರಬಹುದು ಮತ್ತು ಮನೆಯ ಹೊರಗೂ ಬೆಳಗುತ್ತದೆ. ಅಂದರೆ ಈ ದೀಪಕ ಅಲಂಕಾರದಲ್ಲಿ ಬರುವ ಒಂದೇ ಧರ್ಮವು ಹಲವಾರು ಉಪಮಾನ ಉಪಮೇಯಗಳಿಗೆ ಅರ್ಥವನ್ನು ಉಂಟು ಮಾಡುತ್ತದೆ. ಅಂದರೆ ದೀಪಕ ಅಲಂಕಾರದಲ್ಲಿ ಹಲವಾರು ಉಪಮಾನ ಮತ್ತು ಉಪಮೇಯಗಳ ಕೊನೆಯಲ್ಲಿ ಬರುವ ಒಂದೇ ಧರ್ಮವು ಆ ಎಲ್ಲ ಉಪಮಾನ ಮತ್ತು ಉಪಮೇಯಗಳಿಗೆ ಅರ್ಥವನ್ನು ಉಂಟು ಮಾಡುತ್ತದೆ. ಕೊನೆಯಲ್ಲಿ ಬರುವ ಧರ್ಮವು ಆ ಇಡೀ ಪದ್ಯಕ್ಕೆ ಅರ್ಥವನ್ನು ಒದಗಿಸುತ್ತದೆ. ಇಲ್ಲಿ ಹಲವಾರು ಉಪಮಾನ ಮತ್ತು ಉಪಮೇಯಗಳಿಗೆ ಒಂದೇ ಧರ್ಮ ಇರುತ್ತದೆ. ಉದಾಹರಣೆ ಉದಾಹರಣೆ ನೋಡಿ. ಗುರುವಿಲ್ಲದ ಮಠ, ಹಿರಿಯರಿಲ್ಲದ ಮನೆ, ದೇವರಿಲ್ಲದ ಗುಡಿ, ನೀರಿಲ್ಲದ ಬಾವಿ, ಹೂವಿಲ್ಲದ ಬಳ್ಳಿ, ಎಲುವಿಲ್ಲದ ನಾಲಿಗೆ, ನುಡಿಯಿಲ್ಲದ ನಡೆ, ಮಳೆಯಿಲ್ಲದ ಬೆಳೆ, ತಾಯಿಲ್ಲದವರ ತವರು ನಿರರ್ಥಕ. ಏನೊಂದು ಗಿಳಿಮರಿ ಮರೆಯದ ನಂದನ, ಮಳಿ ಶಿಶು ವಿಹರಿ ವಿಹರಿಸದ ಪೊಗಳಂ, ಕಳರವದಿ ಅಡಿದ ಅಂಚೆಗೊಳಲಂ ಗೊಳಂ, ಅರ್ಭಕನಾಡ ನಾಡದ ಅಂಗಗಳಂ ಮಂಜುಳಮೆ ಅಂದರೆ ಮಳೆಶಿಶು ಅಂದರೆ ದುಂಬಿ, ಅಂಚೆ ಅಂದರೆ ಹಂಸ, ಮಂಜುಳಮೆ ಅಂದರೆ ಸೌಂದರ್ಯ, ಅಬರ್ಕ ಅಂದರೆ ಅಬರ್ಕ ಅಂದರೆ ಮಗು. ಹೀಗೆ ನಾವು ದೀಪಕ ಅಲಂಕಾರದ ಅರ್ಥ, ಲಕ್ಷಣ ಮತ್ತು ಉದಾಹರಣೆ ಸಹಿತ ತಿಳಿದುಕೊಂಡಿದ್ದೇವೆ. ಇದು ತಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ಸ್ ಕೊಡಿ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.